ಓಂ ಸಾಯಿರಾಮ್, ಜೈ ಶ್ರೀರಾಮ್. ಬರ್ರಿ, ಇವತ್ತ ಕಬ್ಬ ಹೆಂಗೆ ಹಚ್ಚೋದಂತೇಳಿ ನೋಡೋಣಂತ. ಜಾಳಕ್ಕಿಲ್ಲ, ಏನಿಲ್ಲ. ಶಂಗ ನಾವು ಆಕಾರ ಮುಂಜಾನೆ ಮುಂಜಾನೆ ಎಬ್ಬಿಸಿ ನಸುಕ್ನ್ಯಾಗ ಕಬ್ಬ ತುಳ್ಯಾಕ ಕರ್ಕೊಂಬಂದಾರು. ಬರ್ರಿ, ಕಬ್ಬ ಹಚ್ಚಕ್ಕೆ ಬಂದೇವಿ. ನೋಡ್ರಿ, ಇಲ್ಲಿ ಅಣ್ಣ ಬೀಜ ಕಡ್ಕೊಂಡ ಹೊಂಟಾನ. ಇಲ್ಲೇ ಅದಾವ್ರಿ ಬೀಜ, ಬಾಜುಕ ಕಡ್ಕೊಂಡು ಹೊಂಟೇವಿ. ಇಲ್ಲೇ ನೋಡ್ರಿ, ಇಲ್ಲೇ ಬೀಜ ಕಡಿಲತ್ತಾರ ಈಗ. ಇಲ್ಲಿ ಬೀಜ ಕಡ್ಕೊಂಡು ಇಲ್ಲೇ ಹಚ್ಚೋದು. ಬರ್ರಿ, ಇದ್ರ ಬಗ್ಗೆ ನನಗೂ ಜಾಸ್ತಿ ಮಾಹಿತಿ ಗೊತ್ತಿಲ್ಲ, ನಂಗೆ ಗೊತ್ತಿದ್ದಷ್ಟ ಹೇಳ್ತೀನಂತ. ಬರ್ರಿ, ಅಲ್ಲಿ ಬೀಜ ತೊಗೊಂಡೋಗಿ ಹಚ್ಚಕ್ಕೆ ಹೋಗುಣಂತ. ಇಲ್ಲಿ ಹೊತ್ಕೊಂಡು ಬರತ್ತೇವು. ಬರ್ರಿ, ಇಲ್ಲಿ ತಂದು ಹಿಂಗೆ ಒಕ್ಕೋಬೇಕು. ಹಾಯ್ ಫ್ರೆಂಡ್ಸ್, ಓಂ ಸಾಯಿರಾಮ್, ಜೈ ಶ್ರೀರಾಮ್. ಕ್ಲಿಯರ್ ಕಾಣತೈತಿ? ಬರ್ರಿ, ಇವತ್ತು ನಮ್ಮ ಗಾಡಿ ಬಂದಾಗ್ಯದ, ಲೋಡಿಂಗ್ ಹಚ್ಚಿ ಹೊಲ್ದಾಗ ಕಬ್ಬು ಹಚ್ಚಕ್ಕೆ ಬಂದೀವಿ. ಬರ್ರಿ, ಇವತ್ತು ಕಬ್ಬು ಹಚ್ಚೋಣ ಹೊಲ್ದಾಗ. ಆಮೇಲೆ ನಾಳೆ ಲೋಡಿಂಗ್ ಆಕೈತಿ, ಲೋಡಿಂಗ್ ಹೋಗ್ಬಿಡುತ್ತೆ. ಏನು ಕಟ್ಕೊಳಕ್ಕೆ ಬರಲ್ಲ. ಬರ್ರಿ, ಇವತ್ತು ಕಬ್ಬ ಹಚ್ಚುನು. ಕಬ್ಬ ಹಚ್ಚೋದ್ರಾಗ ಒಂದು ಬೇರೆ ಥರ ಪದ್ಧತಿ ಐತಿ ಇಲ್ಲಿ. ಅದು ಬೈ ಕಡೆ ನೋಡ್ರಿ, ಯಾವ ಥರ ಹಚ್ತಾರಪ್ಪ ಅಂದ್ರೆ, ನಮ್ಮ ಕಡೆ ಎಲ್ಲ ಏನು ಮಾಡ್ತೇವು, ಇಟ್ಟಿಟ ಇಟ್ಟಿಟ ಕಟ್ ಮಾಡಿ ಮಣ್ಣಾಗ ಮುಚ್ತೇವು. ಮತ್ತು ಹೆಂಗೆ ಮಾಡ್ತೇವು, ಕಟ್ ಮಾಡಿ ಮಾಡಿ ಇಟ್ಕೋತ ಹೋಕ್ಕೇವು. ಇಲ್ಲಿ ಪದ್ಧತಿ ನೋಡ್ರಿ ಹೆಂಗೈತಿ, ಹಿಂಗೆ ಸಾಲ್ಕ ಇಡೋದತ್ತ, ಇಟ್ಟ ಮ್ಯಾಲ ಹಿಂಗೆ ಎಲ್ಲ ಕಡೆ ಇಡೋದು ಮೊದ್ಲು ಪೂರಾ ಹೊಲ ತುಂಬ. ಹಂಗಂದ್ರೆ ಇಲ್ಲಿ ಇಟ್ಟೇವು ನೋಡ್ರಿ ಈ ಕಡೆ. ಹಿಂಗೆ ಇಡುದ್ರಿ ಈಗ. ಬರ್ರಿ, ಶುರು ಹೋಯ್ತಾವಾಗಿ. ಬರ್ರಿ, ಚಾಲು ಮಾಡೋಣ. ನೋಡ್ರಿ, ಇಲ್ಲಿ ಪದ್ಧತಿ ಅದು ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಹಿಂಗೆ ಮಾಡ್ಬೇಕು ಹಿಂಗೆ. ಹಂಗ ಇಲ್ಲ, ಹಿಂಗೆ ಮಾಡೋದತ್ತ, ಇವು ಮತ್ತೆ ಹೊಳ್ಳಿ ಒಡ್ಡಿನ ಮೇಲೆ ಇಡೋದತ್ತ, ನೀರು ಬಿಡೋದತ್ತ, ನೀರು ಬಿಟ್ಟು ತುಳ್ದು ಬಿಡೋದತ್ತ. ಹೆಂಗೈತ್ರಿ ಇಲ್ಲಿ ಪದ್ಧತಿ? ಚಲೋ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಿನ್ನೆ ರಾತ್ರಿ ನಮ್ಮ RCBದವ್ರು ಮ್ಯಾಚ್ ಹೊಡೆದು ಬಿಟ್ರು. ರಾತ್ರಿ ರೀ ನಾವು ಮೂರು ತನ ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡೇವಿ. ಹೆಂಗೆ ಆಗೈತಪ್ಪ ಅಂದ್ರೆ ನಮ್ಗೆ ಇಷ್ಟು ಖುಷಿ ಆಗೈತಿ RCBದವ್ರು ಮ್ಯಾಚ್ ಹೊಡೆದಿದ್ದಕ್ಕೆ. ಹೇಟರ್ಸ್ ಮುಕ್ಕಳ್ಯಾಗ ಉರಿ ಹಚ್ಚಿದಂಗೆ ಆಗೈತಿ. ಹೇಟರ್ಸ್ ನಿನ್ನೆ ಫೋನ್ ಹಚ್ಚಿ ನೋಡ್ತನು, ಎಲ್ಲಾರ್ದು ಫೋನ್ ಸ್ವಿಚ್ ಆಫ್. ಒಬ್ರದೇ ಚಾಲು ಇಡ್ಬೇಕಲ್ಲ. ನೋಡ್ರಿ, ಒಬ್ಬ ಹೆಂಗೆ ಅಂದಾನಂದ್ರೆ, ನೋಡ್ರಿ ಇಲ್ಲಿ ಕೇಳಿಸ್ಕೋರಿ ಹೆಂಗೆ ಅಂದಾನ.
Haters phone switch off. ಗೆತ್ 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 RCB ಗೆತ್ತ.
ನಮಸ್ತೆ ಭಯ್ಯ, ಆರಾಮಲ್ಲಿ?
ಏ ಹೆಂಗ್ ಮತ್ತ?
ಆರಾಮಲ್ಲಿ?
ಹೆಂಗ್ ಹೊಡೆದ್ರ ನಾಯಿ ಹೊಡೆದಂಗ.
ನಾವು ಸೆಲೆಬ್ರೇಷನ್ ಮಾಡ್ತೀವಿ ಕರ್ನಾಟಕದಲ್ಲಿ ನಾವು.
ಏ CSK, ಏ CSK ಹೆಂಗ್ ಹೊಡೆದ್ರ? ಏ ನಾಯಿ ಹೊಡ್ದಂಗ ಹೊಡೆದ್ರು, ಹೆಂಗ್ ಹೊಡೆದ್ರ?
ಗೆಲ್ಲ ನಾನು CSK fan ಕೂಡ ನಾನು ಕರ್ನಾಟಕದ ಮಗನ ತಂದಾನ. ಇಲ್ಲಿ ತನ ಇಲ್ಲಿ ತನಕ ಅವಾಗ ಏನಿದ್ದ CSK fan ಇದ್ದ. ಈಗ ಏನತ್ತ ಒಂದ ಬಡ್ತಿಗೆ RCB fan, Karnataka ನಮ್ದು ಹೊತ್ತು. ಅಂಕಲ್ ಮಕ್ಕಳಿಗೆಲ್ಲರಿಗೆ ಉರ್ಸಾಕಚ್ಚೇವಿಲ್ಲ, ಕಪ್ ಅಂತೂ ಹೊಡೆದು ಬಿಟ್ಟೇವಿ. ಜೈ RCB. ನೋಡ್ರಿ ಹೆಂಗೆ ಚಾಲೂ ಐತಿ. ಕ್ರಾಸ್ ಮೇಲೆ ಹೊಡಿ, ಕ್ರಾಸ್ ಮೇಲೆ. ಭಾಳ ಈ ಥರ ಕಡಿದ್ ನೋಡ್ರಿ ಇಲ್ಲಿ. ಹೆಂಗೆ ಕಡಿತೇವೆ ಅಂದ್ರೆ ಈ ಥರ ಕಡಿದು ಹಿಂಗೆ ಈ ಥರ ಬೋದ್ ಮೇಲೆ ಹಿಡಿದು ಆಮೇಲೆ ನೀರು ಬಿಡೋದು. ನಮ್ಮ ಕಡೆ ಏನು ಮಾಡ್ತಾರೆ, ಒಂದೊಂದು ಟೈಮ್ದಾಗ ಒಳಗೆ ಮಣ್ಣಾಗ ಮುಚ್ತಾವ. ಆದ್ರೆ ಇಲ್ಲಿ ಮುಚ್ಚಂಗಿಲ್ಲ ಇವ್ರು. ಇವ್ರು ಹೆಂಗೆ ಮಾಡ್ತಾರಪ್ಪ ಅಂದ್ರೆ ಹಿಂಗೆ ಕಡ್ದ ಕಿಶಿಂದ್ರ ಡೈರೆಕ್ಟ್ ಕಡಿತಾರು, ಕಡ್ದ ಹರ್ನೀರು ಬಿಡ್ತಾರೆ. ನೀರು ಬಿಟ್ಟ ಮ್ಯಾಲೆ ಅದನ್ನು ಮಣ್ಣಾಗ ತುಳಿತಾರೆ. ನಮ್ಮ ಕಡೆ ಹಂಗಿಲ್ಲ. ನಮ್ಮ ಕಡೆ ಏನು ಮಾಡ್ತೀವಿ ನಾವು, ನಮ್ಮ ಕಡೆ ನಾವು ನೀರು ಮಣ್ಣಾಗ ಮುಚ್ತೇವೆ ಒಬ್ಬೊಬ್ರು. ಇಲ್ಲ ಎಲ್ಲ ಕಡೆ ಏನಿಲ್ಲ, ಒಬ್ಬೊಬ್ರು ಮಣ್ಣಾಗ ಮುಚ್ತಾರು, ಒಬ್ಬೊಬ್ರು ಏನು ಮಾಡ್ತಾರು ಇದು ಮಾಡ್ತಾರು. ನಾವು ಹಿಂಗೆ ಮಾಡ್ತೇವೆ ನಮ್ಮ ಕಡೆ. ಆದ್ರೆ ಹಿಂಗೆ ಹೊಡೆದ ಕಿಶಿಂದ್ರ ಒಗಿತೇವೆ, ಒಗದಿಂದ ನೀರು ಬಿಟ್ಟು ಅದಕ್ಕೆ ತುಳಿತೇವೆ. ಆದ್ರೆ ಇವ್ರಿಲ್ಲ, ಎರಡೆರಡು ತೆಗೆದ ಎರಡೆರಡು ಸಲ ಮಾಡಂಗಿಲ್ಲ ಅಂತೇಳಿ ಹಿಂಗೆ ಬೋದ್ ಮ್ಯಾಲೆ ಇಟ್ಕೋತ ಹೋಗಿ ಅದನ್ನು ಕಡಿದು ಅಲ್ಲೇ ಮತ್ತೆ ಯಾವ್ಯಾವ ವಂಕಾಗಿ ಬಿದ್ದಿರ್ತಾವ ಅದನ್ನು ಸೀದಾ ಮಾಡ್ಕೊಳ್ಳೋದು, ಸೀದಾ ಮಾಡ್ಕೊಂಡು ನೀರು ಬಿಟ್ಟು ತುಳಿದು ಬಿಡೋದು. ಬರ್ರಿ ಇವತ್ತಿನ ವಿಡಿಯೋದಾಗ ಕಬ್ಬು ಹಚ್ಚೋದು ಹೆಂಗಂತ ಹೇಳಿಲ್ಲ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದ್ರಾಗ ನಿಮಗೂ ಗೊತ್ತಿರ್ತೈತಿ, ಇದ್ರಾಗ ಏನಾರ ಮಿಸ್ಟೇಕ್ ಇತ್ತಂದ್ರೆ ಹೇಳ್ರಿ. ಯಾಕಂದ್ರೆ ನಾವು ಹೊಲ್ದಾಗ ಮಾಡೋರಲ್ಲ ಭಾಳ, ನಾವು ಡ್ರೈವಿಂಗ್ ಮಾಡಕ್ಕೆ ನಾವು ಎಕ್ಸ್ಪರ್ಟ್, ಹೊಲ್ದಾಗ ಮಾಡಕ್ಕೆ ನೀವು ಎಕ್ಸ್ಪರ್ಟ್. ಆದ್ರೂ ಏನೂ ಕಮ್ಮಿ ಇಲ್ಲ, ಹೊಲ್ದಾಗ ಮಾಡಕತ್ತೇಳಿ ಬಂದ್ರು ಬಿಡಂಗಿಲ್ಲ. ಹೊಲ್ದಾಗೂ ಮಾಡ್ತೀವಿ, ರೋಡ್ ಮೇಲೂ ಮಾಡ್ತೀವಿ. ನೆಕ್ಸ್ಟ್ ಅಲ್ಲಿ ಹೋಗೋಣ. ಬಾಯ್. ಕಟ್ ಮಾಡಿ.
ಈ ಥರ ಇವರು ಇಟ್ಟು ಯಾಕೆ ಹಚ್ತಾರಪ್ಪ ಅಂದ್ರೆ ಡಬಲ್ ತೆಗ್ದ ಮಾಡಂಗಿಲ್ಲ. ಒಂದ್ಸಲ ಕಡಿದು ಮತ್ತು ಒಳಗೆ ಬೋದಿನ ಮೇಲೆ ಇಡೋದು, ಕಡಿದು ಬೋದಿನ ಮೇಲೆ ಇಡೋದು ಮಾಡೋಕ್ಕಾಗಲ್ಲ. ಇವು ಎಟ್ಟು ಬಿದ್ದಿರ್ತಾವ ಒಟ್ಟ ಬೋದಿನ ಮೇಲೆ ಇಟ್ಕೋತಾರಲ್ಲ, ಡಬಲ್ ಡಬಲ್ ತೆಗ್ದ ಆಗಂಗಿಲ್ಲ. ಅದ್ರ ಸಂಬಂಧ ಅಂತೇಳಿ ಈ ಥರ ಉದ್ದಕ್ಕೆ ಇಟ್ಕೊಂಡು ಕಡ್ಕೋತ ಹೋಗಿ ಆಮೇಲೆ ಇಟ್ಕೋತ ಹೋಕ್ಕಾರ. ನಮ್ಮ ಕಡೆ ಡಬಲ್ ಡಬಲ್ ತೆಗ್ದ ಮಾಡ್ತೇವೆ ನಾವು. ಯಾಕಂದ್ರೆ ಒಂದ್ಸಲ ಹಿಂಗೆ ಹಿಡಿತೇವು, ಹೆಂಗಪ್ಪ ಅಂದ್ರೆ ಹಿಂಗೆ ಕಡಿತೇವೆ, ಹಿಂಗೆ ಹಿಂಗೆ ಕಡಿಯತ್ತ ಹಿಂಗೆ ಕಡ್ದ ಕ್ಷಣ ಮತ್ತೆ ಹೊಳ್ಳಿ ಗೋಳೆ ಮಾಡ್ಕೊಂಡು ಹತ್ರ ಇಟ್ಕೋತ ಇಟ್ಕೋತ ಹೋಕ್ಕೇವಿ. ಆದ್ರೆ ಇವ್ರು ಹಂಗೆ ಮಾಡಂಗಿಲ್ಲ, ಬೋದಿನ ಮೇಲೆ ಇಟ್ಕೋತ ಡೈರೆಕ್ಟ ಹಿಂಗೆ ಕಡ್ಕೋತ ಹೋಕ್ಕಾರ. ಯಾವ ಬೋದಿನ ಮೇಲೆ ಕೂತಿದ್ದು ಕೂತಿರ್ತಾವ, ಯಾವ ತೆಳಗೆ ಬಿದ್ದು ಅಂದ್ರೆ ಅವ್ರ ಮ್ಯಾಲೆ ಇಟ್ಬಿಡ್ತಾರೆ, ಮ್ಯಾಲೆ ಇಟ್ಕೊಂಡು ಕಡ್ಕೋತ ಹೋಗ್ತಾರೆ. ಅಂದ್ರೆ ಡಬಲ್ ತೆಗೆದಾಗಂಗಿಲ್ಲ, ಒಂದೇ ಸಲ ತೆಗೆದಾಕೈತಿ. ಇದ್ರ ಬಗ್ಗೆ ನಿಮಗೂ ಹೆಚ್ಚಿನ ಮಾಹಿತಿಗಾಗಿ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ನೋಡ್ಲತ್ತೀರಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ತನಕ ನಾ ಯಾರಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳಿಲ್ಲ, ಈಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ
ಏ ಬಾ, ಪೂಜೆ ಮಾಡಲೆ.
ಬಾ ದಂಡಿ ಬಾ.
ಸಾಲಿ ಸಾಲಿ ಹೊಂಟೇನಿಂದ.
ಜಾಳಕ್ಕಿಲ್ಲ ಏನಿಲ್ಲ, ಶನ ನಾವು ಆಕಾರ ಮುಂಜಾನೆ ಮುಂಜಾನೆ ಎಬ್ಬಿಸಿ ನಸುಕ್ನ್ಯಾಗ ಕಬ್ಬ ತುಳ್ಯಾಕ ಕರ್ಕೊಂಬಂದಾರು. ಬರ್ರಿ ಕಬ್ಬ ಹಚ್ಚಾಕ ಬಂದೇವಿ. ಅಲ್ಲಿದಿಂದ ಇಲ್ಲಿ ತನಕ ತುಳ್ಕೊತ ಬಂದೇವಿ ಈಗ.
ತೋರ್ಸಿನ.
ಬರೀ ಕಡಿಕು ನೀರು ಬಿಟ್ಟೆ ಅವತ್ತ, ನೀರು ಬಿಟ್ಟು ತುಳಿಲಕ್ಕ ಚಾಲು ಮಾಡ್ಬಿಡೋಣ. ಅವ್ರ ಹತ್ತಿರ ಮುದುಕ್ ಮನುಷ್ಯರ್ಗತ್ಲೆ ಕಬ್ಬು ಹಿಡ್ಕೊಂಡು ಇಷ್ಟ ನೋಡ್ರಿ ಕಬ್ಬ ಹಚ್ಚುದ. ಹಿಂಗೆ ನೀರು ಬಿಟ್ಟ ತುಳಿದು ಬಿಡ್ದತ್. ಇಷ್ಟ, ವೆರಿ ಸಿಂಪಲ್. ಬರ್ರಿ ಕಬ್ಬ ಹಚ್ಚೋದು ನಾನು ಲೋಣಿಗೆ ಹೋಗೋಣ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಬಾಯ್.